ವೀಕ್ಷಕರೇ, ಇವತ್ತು ನಮಗೆ ಸ್ಪೆಷಲ್ ಗೆಸ್ಟ್ನಲ್ಲಿ ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು ಸಿಕ್ಕಿದ್ದಾರೆ, ಮೇಲ್ಕೋಟೆಯ ಶಾಸಕರು. ಸರ್, ಈಗ ಚಳುವಳಿಗಳು ಸ್ವಲ್ಪ ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗ್ತಿದೆ, ಅವ್ರನ್ನೆಲ್ಲ ಒಂದು ಕಡೆ
ಈಗ ನಮ್ಮ ವೈಯಕ್ತಿಕದ ಬೇಡ, ವಿಷಯದ ಮೇಲೆ ಒಂದಾಗದ ಮನಸ್ಸಿದೆ. ಎಲ್ಲರೂ ಒಂದೇ ಹೇಳೋದಂದರೆ, ನೀವು ಯಾವ ಬಣ, ಮುಂಚೆ ಯಾವ ಥರ ವ್ಯಾಲ್ಯೂ ಇತ್ತು ನಮ್ಮ ರೈತ ಸಂಘದ ಟವಲಿಗೆ, ಆ ವ್ಯಾಲ್ಯೂ ಕಳ್ಕೊಬಿಟ್ಟಿದ್ದೀವಿ ಅನ್ನೋದು ಸುಮಾರು ಜನ ವ್ಯಕ್ತಪಡಿಸಿದ್ದಾರೆ.
ಸರ್, ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಏನಾದ್ರು ಇದೊಂದು ಪ್ರತಿಫಲ ಸಿಗುತ್ತೆ ಸರ್?
ಮಾಡ್ತಾಯಿದ್ದೀವಿ ಸರ್, ಸಿಗತ್ತೆ, ಸಿಕ್ಕೇ ಸಿಗತ್ತೆ. ನಾವು ಏನು ಇದಕ್ಕೆ ಸುಲಭದ ಕೆಲಸ ಅಂತೂ ಅಲ್ಲ.
ಹೌದು,
ಸೈಂಟಿಫಿಕ್ಕಾಗಿ ಬೆಳೆ ಪರಿಹಾರ ನಾವು ಯಾವ ಥರ ಕೊಡ್ತೀವಿ ಅನ್ನೋದೇ ಸರಿ ಇಲ್ಲ.
ಸರಿ ಇಲ್ಲ. ಮಧ್ಯದಲ್ಲಿ ಒಂದಷ್ಟು ಗೊಂದಲಗಳಾದವು ಸರ್, ಒಂದಷ್ಟು ಮುಜುಗರ ಅನಿಸಲ್ವ ಅಂತ. ಯಾಕೆಂದರೆ ಶ ಕೊಡಗು ಜಿಲ್ಲೆಯಲ್ಲಿ ರೈತ ಚಳುವಳಿಯೇ ಇರಲಿಲ್ಲ, ಅದನ್ನು ಮನುಸೋಮಯ್ಯನವರು ಎಲ್ಲ ರೀತಿಯಲ್ಲಿ ಸಂಘಟನೆ ಮಾಡಿದ್ರು, ಬೇರೆ ಬೇರೆ ಹೋರಾಟ ಮಾಡಿದ್ರು. ವೀಕ್ಷಕರೇ, ಇವತ್ತು ನಮಗೆ ಸ್ಪೆಷಲ್ ಗೆಸ್ಟ್ನಲ್ಲಿ ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು ಸಿಕ್ಕಿದ್ದಾರೆ. ಮೇಲ್ಕೋಟೆಯ ಶಾಸಕರು, ಜನಪ್ರಿಯ ಶಾಸಕರು, ವಿಶೇಷವಾಗಿ ರೈತರ ಶಾಸಕರಾಗಿದ್ದಾರೆ. ಈ ಕೊಡಗು ಜಿಲ್ಲೆಗೆ ಬಂದಿದ್ದಾರೆ. ವಿಶೇಷವಾಗಿ ಮನುಸೋಮಯ್ಯ ನೇತೃತ್ವದ ಏನು ರೈತ ಸಂಘ ಚಳುವಳಿ ಇದೆ, ಈ ಚಳುವಳಿಯನ್ನು ಕಟ್ಟಿ ಬೆಳೆಸಲಿಕ್ಕೆ ಮನುಸೋಮಯ್ಯನವರು ಏನು ಇಲ್ಲಿ ಶ್ರಮಪಟ್ಟಿದ್ದರು, ಅದು ಅದನ್ನು ನೋಡಲಿಕ್ಕೋಸ್ಕರನೂ ಬಂದಿದ್ದಾರೆ. ಕಳೆದ ಹತ್ತು ವರ್ಷದಿಂದ ಮನುಸೋಮಯ್ಯನವರು ಕೆಲಸ ಮಾಡ್ತಿದ್ದಾರೆ ಈ ರೈತ ಸಂಘದಲ್ಲಿ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಚಳುವಳಿ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಈಗ ತಾವು ಏನು ತಮ್ಮ ತಂದೆಯ ನಂತರ ಒಂದು ದೊಡ್ಡ ಜವಾಬ್ದಾರಿಯನ್ನು ವಹಿಸ್ಕೊಂಡ್ರಿ. ತಂದೆಯವರು ಕೂಡ ಕೊಡಗು ಜಿಲ್ಲೆಗೆ ಅಪಾರವಾದಂಥ ಕೊಡುಗೆಯನ್ನು ರೈತ ಚಳುವಳಿಗೆ ಕೊಟ್ಟಿದ್ದಾರೆ. ನಾವು ಹತ್ರದಿಂದನೂ ಕೂಡ ನೋಡಿದ್ವಿ. ಇವತ್ತೇನು ಚಳುವಳಿ ಇವತ್ತು ಗಟ್ಟಿ ಬೆಳೀಲಿಕ್ಕೆ ನಿಮ್ಮ ತಂದೆಯವರ ಕಾಣಿಕೆ ತುಂಬ ಇದೆ ಸರ್.
ಹ್ಞೂ
ಈಗ ಚಳುವಳಿಗಳು ಸ್ವಲ್ಪ ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗ್ತಿದೆ, ಅವ್ರನ್ನೆಲ್ಲ ಒಂದು ಕಡೆ ಸೇರಿಸ್ಲಿಕ್ಕೆ ಏನಾದ್ರು ಪ್ರಯತ್ನಗಳನ್ನ ಮಾಡ್ತೀನಿ ಅಂತೇಳಿ ತಾವು ಹೇಳ್ತಿದ್ರಿ ಸರ್, ಯಾವ ಮಟ್ಟದಲ್ಲಿ ಅದು ಆಗ್ತಾಯಿದೆ?
ಹ್ಞೂ ಈಗ ನೀವು ಹೇಳ್ದಂಗೆ ಹಿಂದೆ ಚಳುವಳಿ ತುಂಬ ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಪ್ರೊಫೆಸರ್ ನಂಜುಸ್ವಾಮಿ ಅವರು, ಸುಂದರೇಶ್ರವರು, ರುದ್ರಪ್ಪ ಅವರು, ತಂದೆಯವರು, ಇವರೆಲ್ಲರೂ ಅವ್ರದ್ದೇ ಆದಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಚಳುವಳಿಯನ್ನು ಬೆಳೆಸಿದವರು, ಹುಟ್ಟಾಕ್ದಂಥವ್ರು ಇವರು ಏನು ತೋರಿಸ್ಕೊಟ್ಟಿದ್ರು ಅದಾದಮೇಲೆ ನಿಮಗೆ ಗೊತ್ತಿರೋಂಗೆ ಎಲ್ಲರಿಗೂ ಇದೇನು ಹೊಸ್ದಲ್ಲ, ಎಲ್ಲರಿಗೂ ಗೊತ್ತಿರೋಂಗೆ ಚಳುವಳಿಗಳು ಬೇರೆ ಬೇರೆ ದಿಕ್ಕಿನಲ್ಲಿ ಬೇರೆ ಬೇರೆ ಇದು ಭಾಗಗಳಾಗಿ ಸುಮಾರು ಭಾಗಗಳು ಪ್ರತಿ ಜಿಲ್ಲೆಯಲ್ಲೂ ಆಗಿ ಇದೆ. ಅದಕ್ಕೋಸ್ಕರ ನಾವು ಮುಂಚೆ ಮುಂಚೆ ಯಾವುದು ಈಗ ನಮ್ಮ ಸ್ವಾರ್ಥ ಬಿಟ್ಟು ನಮ್ಮ ಏನು ರೈತರ ಏಳಿಗೆಗೋಸ್ಕರ ರೈತ ಸಂಘಟನೆ ಶುರುವಾಗಿತ್ತು. ರೈತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಕ್ಕೋಸ್ಕರ, ರೈತರ ಸಮಸ್ಯೆಗಳ ಬಗ್ಗೆ ಹೋರಾಡೋಕ್ಕೋಸ್ಕರ ಏನು ರೈತ ಸಂಘ ಹುಟ್ಟಾಕಿದ್ರು ಹಿರಿಯರು, ಆ ಮಾರ್ಗದರ್ಶನ ಅವರ ಏನು ಕನಸಿತ್ತು ಅದನ್ನು ಸ ನನಸು ಮಾಡಬೇಕು ಅಂತ ಎಲ್ಲರೂ ಒಗ್ಗಟ್ಟಾಗಿ ಹೋದರೆ ನಮ್ಮದೊಂದು ಧ್ವನಿ ದೊಡ್ಡದು.
ದೊಡ್ಡ ಶಕ್ತಿ ಆಗುತ್ತೆ.
ಒಂದೇ ವಿಷಯಕ್ಕೆ ಒಂದೇ ವಿಷಯಕ್ಕೆ ನಾಲ್ಕು ನಾಲ್ಕು ಜನ ಬೇರೆ ಬೇರೆ ಥರ ಮಾಡೋದು ಬದಲು ಒಂದೇ ವಿಷಯಕ್ಕೆ ಎಲ್ಲ ಎಲ್ಲರೂ ಸೇರಿ ಮಾಡೋದ.
ಬದಲು ಒಂದೇ ವಿಷಯಕ್ಕೆ ಎಲ್ಲರೂ ಸೇರಿ ಮಾಡೋಣ ಅಂತ.
ಈಗ ನಮ್ಮ ವೈಯಕ್ತಿಕದ ಬೇಡ, ವಿಷಯದ ಮೇಲೆ ಒಂದಾಗದ. ಆರ್ಥಿಕವಾಗಿ ರೈತರನ್ನು ಮೇಲಕ್ಕೆತ್ತಬೇಕು, ನಾವು ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ನಮ್ಮ ನಮ್ಮ ನಮ್ಮದು ನಮ್ಮ ನಮ್ಮದೇ ಆದಂಥ ಹೋರಾಟಗಳನ್ನಂತ ಬದಲು ರೈತ ಸಂಘದ ಹೋರಾಟಗಳು ರೈತ ಪರ ಇರಬೇಕು, ಅದಕ್ಕೋಸ್ಕರ ಒಂದಾಗಬೇಕು, ಅವರ ಆರ್ಥಿಕವಾಗಿ ಮೇಲೆತ್ತಬೇಕು, ಅವ್ರ ಸಮಸ್ಯೆಗಳನ್ನ ಪರಿಹಾರ ಹುಡುಕಬೇಕು, ಸರ್ಕಾರದ ಜೊತೆ ಗಮನ ಸೆಳೆದು ಯಾವ ಥರ ಪರಿಹಾರ ಹುಡುಕ್ಬೇಕು ಅನ್ನೋದ್ರ ಬಗ್ಗೆ ಆ ವಿಷಯಗಳ ಮೇಲೆ ಒಂದಾಗಬೇಕು ಅಂತ ಎಲ್ಲರ ಹತ್ರನೂ ಮಾತಾಡ್ತಾ ಇದ್ದೀವಿ. ಪ್ರಯತ್ನಗಳು ನಡೀತಾ ಇದೆ. ಈಗಾಗಲೇ ಸುಮಾರು ಮೀಟಿಂಗ್ಗಳನ್ನು ಮಾಡಿದ್ದೀವಿ. ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ತಾವುಗಳು ಮೀಟಿಂಗ್ ಮಾಡಿದಾಗ ಅಥವಾ ಚರ್ಚೆ ಮಾಡಿದಾಗ ಎಲ್ಲ ಹಲವು ಮುಖಂಡರುಗಳು ಇದಕ್ಕೆ ಪೂರಕವಾದಂಥ ಸಪೋರ್ಟ್ಸನ್ನ ಮಾಡೋಣ ಅಂತ ಹೇಳಿ ಎಲ್ಲ ನಾವು ಒಗ್ಗಟ್ಟಾಗೋಣ ಸರ್, ಚಳುವಳಿ ಮೇಲೆ ನಾವು ನಿಲ್ಲೋಣ ಅಂತೇಳಿ ನಿಮಗೇನಾದ್ರು ಮನದಟ್ಟು
ಏ ಮೆಜಾರಿಟಿ ಎಲ್ಲರೂ ಯಾರೂ ಇಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಬೇಕು ಅನ್ನೋದು ಮನಸ್ಸಿದೆ. ಎಲ್ಲರೂ ಒಂದೇ ಹೇಳೋದಂದರೆ ಓ ನೀವು ಯಾವ ಬಣ ಅಂತ ಕೇಳ್ತಾರೆ, ನಮಗೆ ಬೇಸರ, ಮುಜುಗರ.
ಮುಜುಗರನ್ನು ಕೂಡ ಆಗುತ್ತೆ ಆಗುತ್ತೆ
ಈಗ ಮುಂಚೆ ಯಾವ ಥರ ವ್ಯಾಲ್ಯೂ ಇತ್ತು ನಮ್ಮ ರೈತ ಸಂಘದ ಟವಲಿಗೆ, ಆ ವ್ಯಾಲ್ಯೂ ಕಳ್ಕೊಬಿಟ್ಟಿದ್ದೀವಿ ಅನ್ನೋದು ಸುಮಾರು ಜನ ವ್ಯಕ್ತಪಡಿಸಿದ್ದಾರೆ. ಇವರೆಲ್ಲ ಅಂದರೆ ಈ ನಮ್ಮ ನಮ್ಮ ಸ್ವಾರ್ಥಗಳಿಗೋಸ್ಕರ ನಾವು ಏನೇ ಈ ಸೆಪ್ರೇಟಾಗಿ ಮಾಡ್ಕೊಂಡಿರ್ಬೋದು, ಆದರೆ ನಾವು ಒಗ್ಗಟ್ಟಾಗಿ ಈ ಏನು ಟವಲ್ಗಿದ್ದಂಥ ಮಹಾತ್ಮ ಮಹಾತ್ಮೆಯನ್ನು ಕಾಪಾಡಬೇಕು, ಕಾಪಾಡಿ ನಾವು ಒಗ್ಗಟ್ಟಾಗಬೇಕು ಅಷ್ಟೇ.
ಸರ್. ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಏನಾದ್ರು ಇದೊಂದು ಪ್ರತಿಫಲ ಸಿಗುತ್ತೆ ಸರ್?
ಮಾಡ್ತಾಯಿದ್ದೀವಿ ಸರ್, ಸಿಗತ್ತೆ, ಸಿಕ್ಕೇ ಸಿಗತ್ತೆ. ನಾವು ಏನು ಈಗ ಸುಲಭದ ಕೆಲಸ ಅಂತೂ ಅಲ್ಲ, ಆದರೆ ನಾವಂತೂ ಬಿಡಲ್ಲ.
ಹೌದು, ಓಕೆ, ಆದರೂ ಪರವಾಗಿಲ್ಲ, ಎಲ್ಲರನ್ನೂ ಒಗ್ಗಟ್ಟು ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ
ಕಷ್ಟ ಕಷ್ಟದ್ದೇ ಒಗ್ಗಟ್ಟು ಮಾಡೇ ಮಾಡಿ ಮಾಡೇ ತೀರ್ತೀವಿ ಸರ್.
ಸರ್. ವಿಶೇಷವಾಗಿ ಈಗ ತಾವು ಜನಪ್ರತಿನಿಧಿಯಾಗಿ ರೈತರ ಮಗನಾಗಿ ನೀವು ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀರಿ ಸರ್. ಈಗ ಬೆಳೆ ಪರಿಹಾರಗಳು ಇಂಥದ್ದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಸಿಗ್ತಾ ಇಲ್ಲ ಸರ್.
ಹ್ಞೂ
ಇದ್ರ ಬಗ್ಗೆ ಏನಾದ್ರು ಧ್ವನಿ ಎತ್ತದ್ದಾಗಲಿ ಏನಾದ್ರು ಮಾಡ್ಬೋದು ಸರ್?
ಯಾ ಡೆಫಿನೆಟ್ಲಿ. ಅದು ಅದು ಈಗ ನಿಮಗೆ ಗೊತ್ತಿರೋಂಗೆ ನವಂಬರ್ ಒಳಗಡೆ ಎಲ್ಲ ಬೆಲೆ ಬೆಳೆ ಪರಿಹಾರಗಳು ಕೊಡ್ತಾಯಿದ್ರು ಹಿಂದಿನ ಹಿಂದಿನ ಎಲ್ಲ ವರ್ಷಗಳಲ್ಲೇ. ಈ ಸತಿ ಇನ್ನೂ ಅದು ರಿಲೀಸ್ ಆಗಿಲ್ಲ. ಅದನ್ನು ಸರ್ಕಾರದ ಮಟ್ಟದಲ್ಲಿ ಏನು ಮಾತಾಡಬೇಕು ಅದನ್ನು ಚರ್ಚೆಗಳನ್ನು ಮಾಡ್ತಾಯಿದ್ದೀವಿ. ಯಾವ ಮಿನಿಸ್ಟ್ರ್ ಹತ್ರ ಮಾತಾಡಬೇಕು, ಅದ್ರ ಬಗ್ಗೆ ಅವ್ರ ಗಮನ ಸೆಳೆಯೋಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಕ ಕ ಮಾಡ್ತಾಯಿದ್ದೀವಿ.
ಮಾಡಿದ್ದೀರಿ.
ಈಗ ಈಗ ಸೆಷನ್ ಮುನ್ ಈಗ ಡಿಸೆಂಬರಲ್ಲಿದೆ, ಅದರಲ್ಲೂ ಅದೇ ಪ್ರಶ್ನೆನೂ ಹಾಕಿದ್ದೀವಿ ಆಗಲೇ, ಎಷ್ಟು ಯಾಕೆ ಬೆಳೆಯಾದ.
ಪರಿಹಾರಗಳು ಯಾವ್ಯಾವ ಸಿಗಬೇಕು?
ಪ್ಲಸ್ ಏನಂದರೆ ನಮ್ಮ ಸೈಂಟಿಫಿಕ್ಕಾಗಿ ಬೆಳೆ ಪರಿಹಾರ ನಾವು ಯಾವ ಥರ ಕೊಡ್ತೀವಿ ಅನ್ನೋದೇ ಸರಿ ಇಲ್ಲ.
ಸರಿ ಇಲ್ಲ.
ಯಾಕೆಂದರೆ ಅಷ್ಟು ಬ ಈಗ ನಾವು ಇನ್ವೆಸ್ಟ್ ಮಾಡಿ ಈಗ ರೈತರುಗಳು ತಗೊಂಡೋಗಿ ಒಂದು ಎಕರೆಗೆ ಇಷ್ಟು ಅಂತ ಆಗಲೇ ಹಾಕ್ಬಿಟ್ಟಿರ್ತಾರೆ, ಅಷ್ಟು ದುಡ್ಡೂ ಬರಲ್ಲ.
ಹೌದು, ಬರಲ್ಲ.
ಬೆಳೆ ಪರಿಹಾರಕ್ಕೆ ಇನ್ಶೂರೆನ್ಸ್ ಇದೆ, ಇನ್ಶೂರೆನ್ಸ್ ಮಾಡಿಸೋಕ್ಕೆ ನಾವು ಕಡ್ಡಾಯ ಮಾಡಬೇಕು. ಎಷ್ಟೊಂದು ಜನ ಪ್ರೀಮಿಯಮ್ ಕಟ್ಟಲ್ಲ.
ಹೌದು.
ಸೊ ಇದೆಲ್ಲ ಸುಮ್ ಸುಮಾರು ಸಮಸ್ಯೆಗಳಿದೆ. ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ಸೊಲ್ಯೂಷನ್ ಹುಡುಕ್ಬೇಕು. ಬೆಳೆ ಪರಿಹಾರನೇ ಈಗ ನಾವು ಸರ್ಕಾರಗಳು ಜಾಸ್ತಿ ಮಾಡಿಕ್ಕಿಲ್ಲ, ನಾವು ಕೇಳೋದು ಬಿಡಿಕ್ಕಿಲ್ಲ.
ಓಕೆ
ಸೊ ಸೊಲ್ಯೂಷನ್ ಏನಿದು ಈ ಥರದಲ್ಲಿ ಯೋಚನೆ ಮಾಡಬೇಕಾಯ್ತು ನಾವು.
ಓಕೆ ಸರ್, ಈಗ ಪಂಪ್ ಸೆಟ್ ವಿಚಾರಗಳು ಬಂದಾಗ ಸರ್, ಈ ಹಿಂದೆ ಬಾರಿ ಕಡಿಮೆ ಬೆಲೆಯಲ್ಲಿ ಪಂಪ್ ಸೆಟ್ಗಳೆಲ್ಲ ರೈತರಿಗೆ ಈಗ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಆ ಥರ ಡಿಪಾಸಿಟ್ಸ್ ಕೊಡ್ತಾ ಇರ್ಬೇಕು.
ಹ್ಞೂ ಹ್ಞೂ
ರೈತರು ಎಲ್ಲಿ ಹೋಗ್ಬೇಕು ಅಂತೀರಿ ಸರ್?
ಕರೆಕ್ಟ್.
ಹಾಂ,
ಅದು ಒಂದು ದೊಡ್ಡ ಸಮಸ್ಯೆ. ಅದು ಮುಂಚೆ ಅಕ್ರಮ ಸಕ್ರಮ ಇತ್ತು. ಈಗ ನಮ್ಮ ಕಾನ್ಸ್ಟಿಟ್ಯೂನ್ಸಿಲೇ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಐವತ್ತು ಪರ್ಸೆಂಟ್ ಪಂಪ್ ಸೆಟ್ಗಳು ಅನಧಿಕೃತವಾಗಿ ಹಾಕ್ಕೊಂಡು ಇದ್ದಾರೆ. ಯಾಕೆ ಅಂತೇಳಿ ರೈತರಿಗೆ ಅಲ್ಲಿ ನೀರು ಬೇಕು, ಅವ್ರು ಬೆಳೆ ಮಾಡಬೇಕು, ಅದಕ್ಕೋಸ್ಕರ ಅವರು ಹಾಕ್ಕೊಂಡಿದ್ದಾರೆ.
ಹಾಕ್ಕೊಂಡಿದ್ದಾರೆ,
ಅದನ್ನು ತೆಗ್ಸೋಕ್ಕಂತೂ ಆಗಲ್ಲ. ಅದು ಈಗ ನಾವು ಮ ಲೆಕ್ಕ ಹಾಕಬೇಕಾಗಿರೋದು ಇಷ್ಟೇ, ಅಕ್ರಮ ಸಕ್ರಮ ತೆಗೆದಾಕ್ಬಿಟ್ಟಿದ್ದಾರೆ. ಬೇಕಾದರೆ ಹೊಸ ಪಂಪ್ ಸೆಟ್ ಆದರೆ ಎರಡೂವರೆ ಲಕ್ಷ ರೂಪಾಯಿ ಕೊಟ್ಬಿಟ್ಟು ನೀವು ಹಾಕೊಳ್ಳಿ ಅಂತ ಹೇಳಿದ್ದಾರೆ.
ಹಾಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಅದು ಬಿಟ್ಟು ಇನ್ನು ಅದ್ರ ಜೊತೆಗೆ ಕುಸುಂಬಿ ಅಂತ ಒಂದು ಸೋಲಾರ್ ಪಂಪ್ ಸೆಟ್ ಹಾಕೊಳ್ಳೋಕ್ಕೆ ಹದಿನೈದು ಸಾವಿರ ಕೊಟ್ಟರೆ ಅವ್ರು ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರ ರೈತರಿಗೆ ಇನ್ನೂ ಅದು ಅವೇರ್ನೆಸ್ಸು ಮತ್ತು ಅದ್ರ ಮೇಲೆ ಕಾನ್ಫಿಡೆನ್ಸ್ ಇಲ್ಲ, ಇದು ವರ್ಕ್ ಆಗುತ್ತೆ ಅನ್ನೋದು. ಅದನ್ನು ಸ್ವಲ್ಪ ಜನ ಹಾಕಿಸ್ತಾ ಇದ್ದಾರೆ. ಈಗ ನಾವು ಮಾಡ್ತಾ ಇರೋದು ಏನಂದರೆ, ಈಗ ಎಷ್ಟೊಂದು ಏನು ಲೆಕ್ಕಾಚಾರ ಹಾಕಬೇಕು ಅಂತ ಹೇಳಿದ್ರೆ, ಒಂದು ಟಿ ಸಿ ಇದ್ದರೆ ಅದಕ್ಕೆ ಎಂಟು ಹತ್ತು ಮೋಟ್ರ್ ಹಾಕಿರ್ತೀವಿ.
ಹೌದು.
ಅದರಲ್ಲಿ ಒಂದು ಎರಡೋ ಮೂರೋ ಅಧಿಕೃತವಾಗಿರ್ತದೆ, ಇನ್ನು ಮಿಕ್ಕಿದ್ದು ಅನಧಿಕೃತ.
ಹಾಂ ಹಾಂ
ಮೆಜಾರಿಟಿ ಏನು ಈಗ ಮಳೆಗಾಲ ಇದೆ, ಮಳೆ ಬರ್ತೈತೆ, ಸ್ವಲ್ಪ ಕಮ್ಮಿ ಆಗೈತೆ.
ಹಾಂ
ಆದರೆ ಮೆಜಾರಿಟಿ ನಮಗೆ ಫೋನ್ ಕಾಲ್ಗಳು ಬರೋದು ಟಿ ಸಿ ಸುಟ್ಟೋಗೈತೆ ಅನ್ನೋದು.
ಹೌದು, ಬೇಸಿಗೆಯಲ್ಲಿ ಬರುತ್ತೆ
ಯಾವಾಗ ಬೇಸಿಗೆ ಕಾಲದಲ್ಲಿ ಡಿ ಸಿ ಟಿ ಸಿ ಸುಟ್ಟೋಗೈತೆ ಅಂತ. ನಾವು ಅದನ್ನು ಲೆಕ್ಕ ಹಾಕೊಂಡ್ರೆ ಸಾಕು, ಎಷ್ಟು ಟಿ ಸಿ ಸುಟ್ಟೋಗಿರೋದನ್ನ ಲೆ ರೀಪ್ಲೇಸ್ ಮಾಡ್ತೀವಿ. ಅದ್ರ ಬದಲು ಈ ಪ್ರೊಆ್ಯಕ್ಟಿವ್ ಆಗಿ ಆ ವರ್ಷ ಸಮ್ಮರ್ಗೆ ಮುಂಚೆ ನಾವು ಟಿ ಸಿಗಳನ್ನು ಅಟ್ಲೀಸ್ಟ್ ಹಾಕ್ಕೊಡೋಕ್ಕೆ ಅಕ್ರಮ ಸಕ್ರಮ ವಾಪಸ್ ತಂದು ಹಾಕ್ಕೊಡೋಕೆ ಹಾಕ್ಕೊಟ್ರೆ ಸರ್ಕಾರ ಸರ್ಕಾರಕ್ಕೂ ದುಡ್ಡು ಮಿಕ್ ಮಿಕ್ಕತ್ತೆ.
ಈ ಸಮಸ್ಯೆಗಳಿಗೆ ಈ ನಷ್ಟ ಆಗುತ್ತೆ.
ಹಾಂ, ಹೌದೌದು,
ಯಾಕಂದರೆ ಟಿ ಸಿಗಳು ಸುಟ್ಟೋಯ್ತಾ ಇರ್ತದೆ, ಲೋಡ್ ಜಾಸ್ತಿ ಆಯ್ತಿದ್ದಂಗೆ ಸುಟ್ಟೋಯ್ತಾ ಇರ್ತದೆ. ಇದು ಇದನ್ನು ನಾವು ಹೇಳಿದ್ದೀವಿ ಸುಮಾರು ಸ ಲಾಸ್ಟ್ ಸೆಷನಲ್ಲೂ ಇದನ್ನು ಚರ್ಚೆಗೆ ತಂದು ರೈಸ್ ಮಾಡಿದ್ದೀವಿ.
ರೈಸ್ ಮಾಡಿದ್ದಾರೆ,
ಅದನ್ನು ನಿಮ್ಗೆ ಈಗ ಕೆ ಬಿ ಅಲ್ಲಿ ತಗೊಂಡ್ರೆ ಎಷ್ಟು ಒಂದು ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಕಂಬಗಳನ್ನ ಒಂದು ವರ್ಷದಲ್ಲಿ ರೀಪ್ಲೇಸ್ ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ.
ಸಿಗುತ್ತೆ, ಅದೆಲ್ಲ ಎಲ್ಲ ಸಿಕ್ಬಿಡ್ತದೆ,
ಎಷ್ಟು ಟಿ ಸಿಗಳನ್ನು, ಆಮೇಲೆ ಪಂಪ್ ಸೆಟ್ಗೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಪಂಪ್ ಸೆಟ್ಟಲ್ಲಿ ಮೇ ಬಿ ಎಂಬತ್ತು ಪರ್ಸೆಂಟು ಯಾವ ಮಂತಲ್ಲಿ ಅಂತ ಗೊತ್ತಾಗುತ್ತೆ. ಆ ಮಂತಲ್ಲಿ ಸುಟ್ಟೋಗಿರೋ ಟಿ ಸಿಗಳು ಎಷ್ಟು ಕಾಸ್ಟ್ ಅಂತ ಗೊತ್ತಾಯ್ತದೆ.
ಗೊತ್ತಾ?
ಅದರಲ್ಲೇ ನಮಗೆ ಮುಂಚೆ ಮುಂಚೆನೇ ಮಾಡಿಬಿಡ್ಬೋದು.
ಅದ್ರ ಬದಲು ಇಲ್ಲಿ ಅಕ್ರಮ ಸಕ್ರಮ ಕೊಟ್ಟರೆ ಮಾಡುತ್ತೆ,
ಸೊ ಆ ಥರದ್ದು ಆ ಥರ ಯೋಜನೆಗಳನ್ನು ಸರ್ಕಾರದವ್ರು ಸ್ವಲ್ಪ ಯೋಚನೆ ಮಾಡಿ ಮಾಡಬೇಕಾಯ್ತದೆ. ಯಾಕೆಂದರೆ ಅದು ಯಾವುದೇ ಕಾರಣಕ್ಕೂ ಎರಡೂವರೆ ಲಕ್ಷ ಕೊಟ್ಟು ಯಾವ ರೈತನೂ ಟಿ ಸಿ ಹಾಕ್ಸ್ಕೊಳಕ್ಕೆ ಆಗಲ್ಲ.
ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಇದು ವಾಸ್ತವಾಂಶ ಇದು.
ಸರ್, ಈಗ ಕೊಡಗು ಜಿಲ್ಲೆ ವಿಚಾರಕ್ಕೆ ಬಂದರೆ ಮನುಸ್ವಾಮಿನವರು ಜೊತೆಗೆ ನಿಮ್ಮ ತಂದೆಯವರು ಇಲ್ಲಿ ಸಂಘಟನೆಯನ್ನು ಕಟ್ಟಲಿಕ್ಕೆ ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು.
ಹ್ಞೂ
ಮಧ್ಯದಲ್ಲಿ ಒಂದಷ್ಟು ಗೊಂದಲಗಳಾದವು ಸರ್, ಒಂದಷ್ಟು ಮುಜುಗರ ಅನಿಸಲ್ವ ಅಂತ. ಯಾಕೆಂದರೆ ಶಕ್ತಿ ಶಕ್ತಿಶಾಲಿಯಾಗಿ ಕೊಡಗು ಜಿಲ್ಲೆಯಲ್ಲಿ ರೈತ ಚಳುವಳಿಯೇ ಇರಲಿಲ್ಲ. ಅದನ್ನು ಮನುಸ್ವಾಮಿನವರು ಎಲ್ಲ ರೀತಿಯಲ್ಲಿ ಸಂಘಟನೆ ಮಾಡಿದ್ರು, ಬೇರೆ ಬೇರೆ ಹೋರಾಟ ಮಾಡಿದ್ರು, ಅಧಿಕಾರಿಗಳು ಬೆಚ್ಚಿ ಬೀಳುವತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿದ್ರು, ಬೆಚ್ಚಿ ಬಿದ್ದಿದ್ರು. ಉದಾಹರಣೆಗೆ ಇವತ್ತೇನು ಸರ್ಕಾರ ಪರಿಹಾರ ಕೊಡ್ತದೆ ಹದಿನೈದು ಲಕ್ಷ ಏನು ವನ್ಯಜೀವಿ ಹಾವಳಿಗೆ, ಅದರ ಪ್ರಮುಖ ಪಾತ್ರ ರೈತ ಚಳುವಳಿದ ಪಾತ್ರ ಇದೆ.
ಹ್ಞೂ
ಅದು ಮನುಸ್ವಾಮಿನವ್ರ ಪಾತ್ರ ಎದ್ದು ಕಾಣ್ತಾ ಇದೆ.
ಹ್ಞೂ ಹ್ಞೂ
ಅದು ಯಾರೇ ಏನೇ ಹೇಳಿದ್ರು ಸಹ ಈ ಚಳುವಳಿಯ ಹೋರಾಟದ ಫಲ ಇವತ್ತು ಕೆಲವ್ರಿಗೆ ಸಿಗ್ತಾ ಇದೆ. ಮಧ್ಯದಲ್ಲಿ ಒಂದಷ್ಟು ಗೊಂದಲ, ಒಂದಷ್ಟು ಮುಜುಗರ ಅನಿಸ್ತಾ ಇಲ್ಲ ಸರ್?
ಇದೇ ಅದೇ ಈಗ ಹೇಳಿದ್ನಲ್ಲ, ಈಗ ಮುಂಚೆ ಈಗ ಒಗ್ಗೂಡಿಸ್ಬೇಕು ನಾವು. ಎಲ್ಲ ಭಿನ್ನಾಭಿಪ್ರಾಯಗಳಿದ್ವು. ನಾನು ಹೇಳ್ತಾ ಇರೋದು ಇಷ್ಟೇ, ಹಿಂದಕ್ಕೆ ಹೋಗೋದು ಬೇಡ, ಮುಂದಕ್ಕೆ ಹೋಗೋದು ಅಂತ. ಆಗಿದೆ, ಎಲ್ಲರಿಂದನೂ ತಪ್ಪುಗಳಾಗಿವೆ, ನಮ್ಮಿಂದನೂ ಆಗಿರ್ಬೋದು, ಬೇರೆಯವರಿಂದನೂ ಆಗಿರ್ಬೋದು. ಆ ತಪ್ಪುಗಳನ್ನು
ಮರುಕಳಿಸದಂತೆ ನೋಡ್ಕೊಳ್ಬೇಕು.
ಅದೇನೆಂದರೆ ತಪ್ಪುಗಳನ್ನು ನಾವು ಪುನಃ ಇನ್ಸ್ಪೆಕ್ಟ್ ಮಾಡ್ತಾ ಹೋದರೆ ಹಿಂಗೆ ಆಯಿತು, ಹಂಗಾಯ್ತು, ಹಿಂಗಂದೆ ಹಂಗಂದೆ ಅಂತ ಅನ್ನೋದು ಬೇಡ. ನಮಗೆ ಹೊಸ್ದಾಗಿ ದಯವಿಟ್ಟು ಮುಂದಕ್ಕೆ ಹೋಗೋಕ್ಕೆ ಏನು ಪ್ರಯತ್ನಗಳು ಮಾಡಬೇಕು ಅದನ್ನು ಮಾಡಬೇಕು.
ಹೊಸದಾಗಿ ಏನನ್ನು ಮಾಡೋಣ,
ಹಿಂದೆ ಆಗಿರೋದನ್ನು ಹೊಟ್ಟೆಗೆ ಹಾಕಬೇಕು.
ಮರಿಬೇಕು ಮರಿಬೇಕು
ಯಾವುದಕ್ಕೆ ಹೊಟ್ಟೆಗೆ ಹಾಕಬೇಕು? ನನ್ನ ಚಳುವಳಿಗೋಸ್ಕರ, ಚಳುವಳಿ ಅದಕ್ಕೆ ರೈತರಿಗೆ ನ್ಯಾಯ ಕೊಡ್ಸೋಕ್ಕೋಸ್ಕರ ಅಷ್ಟೇ.
ಚಳುವಳಿಗೋಸ್ಕರ.
ಅಷ್ಟು ಬಿಟ್ಟು ಸಿಂ ಸಿಂಪಲ್ಲಾಗಿ ಇದು ಇಷ್ಟು ನಾ ಹೇಳ್ದಷ್ಟು ಸಿಂಪಲ್ಲಾಗಿಲ್ಲ ಇದು.
ಹಾಂ,
ಯಾಕೆಂದರೆ ಎಲ್ಲ ಈ ನಮ್ಮ ಮನಸ್ಥಿತಿಗಳು ಬೇರೆ ಬೇರೆ ಥರ ಇರ್ತದೆ.
ಈ ಕರೆಕ್ಟ್ ಕರೆಕ್ಟ್.
ಬಟ್ ನಮ್ಮ ಗುರಿ ಇದು ಇದನ್ನು ಇಟ್ಕೊಂಡ್ರೆ ನನ್ನ ಪ್ರಕಾರ ಇನ್ಯಾವುದನ್ನು ನಮ್ಮ ವಿಷನ್ ಇದು, ಇದನ್ನು ಇದ್ರ ಪ್ರಕ ಇದಕ್ಕೋಸ್ಕರ ನಾವು ಬಿಡ್ತೀವಿ ಎಲ್ಲನೂ ಅಂತ ಒಂದೇ ಮನಸ್ಥಿತಿಯಲ್ಲಿ ಎಲ್ಲರೂ ಬಂದರೆ ಒಗ್ಗಟ್ಟಾಗಕ್ಕೆ ಸಾಧ್ಯ. ಹಿಂದ್ಗಡೆ ಅದಕ್ಕೆ ಹೋಗೋದು ಬೇಡ.
ವೀಕ್ಷಕರೇ, ನಮ್ಮ ಏನು ಚಳುವಳಿಗಾರರು ಪುಟ್ಟಣ್ಣಯವರ ಸುಪುತ್ರ ಏನಿದ್ದಾರೆ ಅವರು ದರ್ಶನ್ ಅವರು ಕೊಡಗು ಜಿಲ್ಲೆಗೆ ಆಗಮಿಸಿದರು. ಸಾಕಷ್ಟು ವಿಚಾರಗಳನ್ನ ಕೂಡ ನಮ್ಮ ಜೊತೆಗೆ ಹಂಚಿಕೊಂಡ್ರು. ಈ ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನು ವಿನಿಮಯ ಮಾಡ್ತಕ್ಕಂಥ ದರ್ಶನ್ ಪುಟ್ಟಣ್ಣಯವರಿಗೆ ಕಾರ್ಯಕ್ರಮದ ಅಂಗವಾಗಿ ಸರ್ ನಮಸ್ಕಾರ.
ನಮಸ್ಕಾರ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.